ನಾನು ಡಾಕ್ಟರ್ ಶರಣು ಪಾಟೀಲ್ ಅಂತ ಪ್ರಾಂಶುಪಾಲರು. ಎಲ್ಲರಿಗೂ ಗೊತ್ತಿರುವ ಹಾಗೆ ಅಕ್ಟೋಬರ್ 24, 25 ಮತ್ತು 26ರಂದು ಕೂಡಲ ಸಂಗಮದ ಸಭಾಭವನದಲ್ಲಿ ಅಖಿಲ ಭಾರತ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ರಾಷ್ಟ್ರೀಯ ಸಮ್ಮೇಳನ, ಅಂದರೆ National Conference on Yoga and Naturopathy ಬಗ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂದರೆ ಭಾರತ ದೇಶದ, ಅಂದರೆ ಅಖಿಲ ಭಾರತ ಮಟ್ಟದಲ್ಲಿ ಒಂದು 2-3 ದಿನಗಳ ಕಾಲ ಸಮ್ಮೇಳನವನ್ನು, ವಿಚಾರ ಸಂಕಿರಣಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಹಾಗೂ ಡಾಕ್ಟರ್ ಪಂಚಮಲಿಂಗೇಶ್ವರ ಮಹಾಸ್ವಾಮಿಗಳು, ಪೂಜ್ಯ ಗಂಗಾ ಮಾತಾಜಿಯವರು, ಹಾಗೆಯೇ ಚಿತ್ತರಗಿ ಶ್ರೀ ವಿಜಯ ಗುರುಮಹಾಂತ ಸ್ವಾಮಿಗಳು ಮತ್ತು ಶ್ರೀ ವಿಜಯ ಮಹಾಂತ ತೀರ್ಥ ಶಿರೂರು ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ಮತ್ತು ನೇತೃತ್ವವನ್ನು ವಹಿಸಲಿದ್ದು, ಅಂದಿನ ಉದ್ಘಾಟನಾ ಸಮಾರಂಭವನ್ನು ಕರ್ನಾಟಕ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿರ್ವಹಿಸಿಕೊಳ್ಳಲಿದ್ದಾರೆ. ಹಾಗೆಯೇ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ದಿನೇಶ್ ಗುಂಡೂರಾವ್ ಅವರು, ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಕೂಡ ವಹಿಸಲಿದ್ದು, ಜೊತೆಗೆ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಕರ್ನಾಟಕ ಸರ್ಕಾರ ಬೆಂಗಳೂರದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರು ಕೂಡ ಅಧ್ಯಕ್ಷೀಯವನ್ನು ವಹಿಸ್ತಾ ಇದ್ದಾರೆ. ಹಾಗೆಯೇ ಸನ್ಮಾನ್ಯ ಶ್ರೀ ಜವಳಿ ಮತ್ತು ಹಾಗೂ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಮಳಿಗೆಗಳನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ RB Timmapur ಅವರು ಮತ್ತು ಬೃಹತ್ ಮತ್ತು ಕೈಗಾರಿಕೆ ಸಚಿವರಾಗಿರ್ತಕ್ಕಂಥ ಶ್ರೀ MB ಪಾಟೀಲ್ರವರು, ಎಲ್ಲ ನಮ್ಮ ಅವಳಿ ಜಿಲ್ಲೆಗಳ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳ ಎಲ್ಲ ಶಾಸಕರುಗಳು ಮತ್ತು ಎಲ್ಲ ವಿಧಾನ ಪರಿಷತ್ ಸದಸ್ಯರುಗಳು ಹಾಗೂ ಹುನಗುಂದ ಮತ್ತು ಇಳಕಲ್ ಅವಳಿ ನಗರಗಳ ನಗರಸಭೆ ಮತ್ತು ಪುರಸಭೆಗಳ ಅಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಅಷ್ಟೇ ಅಲ್ಲದೆ ಈ ಎರಡೂ ಅವಳಿ ಕ್ಷೇತ್ರಗಳ ಮಾಜಿ ಸಚಿವರುಗಳು ಕೂಡ, ಮಾಜಿ ಶಾಸಕರುಗಳು ಕೂಡ ಕಾರ್ಯಕ್ರಮದ ವಿವಿಧ ಹಂತಗಳಲ್ಲಿ ಅವರು ಭಾಗವಹಿಸಲಿದ್ದಾರೆ. ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಕಾರ್ಯಕ್ರಮ ಉದ್ಘಾಟನೆ ಆದ ಮೇಲೆ ಸುಮಾರು 5 ಗೋಷ್ಠಿಗಳು ನಿರಂತರವಾಗಿ ಜರುಗ್ತಾ ಇವೆ. ಇದೊಂದು ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ 5 ಗೋಷ್ಠಿಗಳನ್ನು ಏರ್ಪಡಿಸಿದ್ದು ಸಂಪೂರ್ಣ ಶೈಕ್ಷಣಿಕ ಕಾರ್ಯಕ್ರಮ, ಅಕಾಡೆಮಿಕ್ ಕಾರ್ಯಕ್ರಮ ಅಂತ ನಾವೇನು ಕರಿತೀವಿ. ಇದು ಅಖಿಲ ಭಾರತ ಮಟ್ಟದಲ್ಲಿ ಹೆಸರು ಮಾಡಿದಂತಹ ಭಾಳಷ್ಟು ದೊಡ್ಡ ವಿದ್ವಾಂಸರು, ಡಾಕ್ಟರ್ಗಳು ಮತ್ತು ಎಲ್ಲ ಆಯುರ್ವೇದಿಕ್ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ಯೋಗ ಮತ್ತು ನ್ಯಾಚುರೋಪತಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳು ಮತ್ತು ಸಾಧಕರು, ಸಂಶೋಧನಾರ್ಥಿಗಳು ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಲಿದ್ದು, ಸುಮಾರು 2,000ರಿಂದ 2,500 ನಾವು ಸಭಿಕರನ್ನು ಮತ್ತು ಅಲ್ಲಿ ಸಂಶೋಧನಾ ಅಭ್ಯರ್ಥಿಗಳನ್ನು ನಾವು ನಿರೀಕ್ಷೆ ಮಾಡಿದ್ದೇವೆ. ಅವರಿಗೆಲ್ಲರಿಗೂ ಕೂಡ ಇವತ್ತಿನ ದಿನಮಾನದಲ್ಲಿ ಭಾಳಷ್ಟು ಆರೋಗ್ಯಕ್ಕೆ ಒತ್ತು ಕೊಟ್ಟಿರ್ತಕ್ಕಂತಹ ಇತ್ತೀಚಿನ ದಿನಗಳಲ್ಲಿ ಏನೇನು ಸಂಶೋಧನೆಗಳಾಗಿದ್ದಾವೆ ಅದರ ಬಗ್ಗೆ ವಿಚಾರ ಮಂಡನೆ ಆಗ್ತಾಯಿದೆ. ಮುಖ್ಯವಾಗಿ ಮಧುಮೇಹ ರೋಗಕ್ಕೆ ಸಂಬಂಧಪಟ್ಟಿರ್ಬೋದು, ಹಾಗೆಯೇ ಮೂತ್ರಪಿಂಡ ರೋಗಕ್ಕೆ ಸಂಬಂಧಪಟ್ಟಿರ್ಬೋದು, ಹೃದಯ ರೋಗಕ್ಕೆ ಸಂಬಂಧಪಟ್ಟಂತಹ ಹಾಗೂ ಸ್ತ್ರೀ ರೋಗಕ್ಕೆ ಸಂಬಂಧಪಟ್ಟಂತಹ, ಪಿತ್ತ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ 5 ಗೋಷ್ಠಿಗಳು. ಆ ಗೋಷ್ಠಿಗಳಲ್ಲಿ ವಿಷಯ ಮಂಡನೆ ಮಾಡುವವರು ಯಾರು ಅಂತಂದರೆ ಆ ಕ್ಷೇತ್ರದಲ್ಲಿ ಹೊಸ ಹೊಸ ಸಂಶೋಧನೆಗಳು ಮಾಡಿದಂತಹ ವೈದ್ಯರು ಆ ಒಂದು ಹಿನ್ನೆಲೆಯಲ್ಲಿ ಹೊಸ ಸಂಶೋಧನೆಗಳ ಬಗ್ಗೆ ಬೆಳಕು ಚೆಲ್ಲಲಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಕೇವಲ ವಿಷಯ ಮಂಡನೆ ಅಷ್ಟೇ ಅಲ್ಲದೆ ಸಂವಾದನೂ ಕೂಡ ಆಗ್ತದೆ. ವಿದ್ಯಾರ್ಥಿಗಳಿರ್ತಾರೆ, ಸಂಶೋಧನಾ ಅಭ್ಯರ್ಥಿಗಳಿರ್ತಾರೆ. ಈ ರೋಗಗಳಿಗೆ ಸಂಬಂಧಪಟ್ಟಂತೆ ಮತ್ತು ಯೋಗ ಮತ್ತು ನ್ಯಾಚುರೋಪತಿಗೆ ಸಂಬಂಧಪಟ್ಟಂತೆ ಅನೇಕ ಬೆಳವಣಿಗೆಗಳ ಬಗ್ಗೆ ಅಖಿಲ ಭಾರತ ಮಟ್ಟದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲಿ ಇಟ್ಟುಕೊಂಡು ಈ ಒಂದು ವಿಚಾರ ಸಂಕಿರಣವನ್ನು ಪರಮಪೂಜ್ಯರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗೆಯೇ 2 ದಿನಗಳ ಕಾಲ ವಿಚಾರ ಸಂಕಿರಣ ಆದಮೇಲೆ ಕೊನೆಯ ದಿನ ದಿನಾಂಕ 26ರಂದು ಸಮಾರೋಪ ಸಮಾರಂಭ ಆಗ್ತದೆ. ಆ ಸಮಾರೋಪ ಸಮಾರಂಭದಲ್ಲಿ ಎಲ್ಲ ಪೂಜ್ಯರು ಮತ್ತು ಮಾಜಿ ಶಾಸಕರ ನೇತೃತ್ವದಲ್ಲಿ ಆ ಒಂದು ಸಮಾರೋಪ ಸಮಾರಂಭ ಆಗಲಿದ್ದು, ಎಲ್ಲ ಈಗಾಗಲೇ ನಾನು ಹೇಳಿದಂತೆ ಇದೊಂದು ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರಿಗೂ ವಸತಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕೂಡಲಸಂಗಮದಲ್ಲಿರ್ತಕ್ಕಂಥ ಡಾರ್ಮೆಟ್ರಿಗಳನ್ನು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ವಸತಿ ಗೃಹಗಳನ್ನು ಈಗಾಗಲೇ ನಾವು ಕಾಯ್ದಿರಿಸಿದ್ದೇವೆ. ಎಲ್ಲರಿಗೂ ಕೂಡ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು 3 ದಿನಗಳ ಕಾಲ ನಾವು ಮಾಡಿದ್ದು, ಅಲ್ಲಿ ಮಳಿಗೆಗಳನ್ನು ಕೂಡ ಮಾಡ್ತಾಯಿದ್ವಿ. ಆ ಮಳಿಗೆಗಳಲ್ಲಿ ಇತ್ತೀಚಿನ ಕೆಲವೊಂದು ಸಾವಯವ ಆಧಾರಿತವಾಗಿರ್ತಕ್ಕಂಥ ಮತ್ತು ಯೋಗ ಮತ್ತು ಈ ಒಂದು ನಿಸರ್ಗ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಏನೇನು ಡೆವಲಪ್ಮೆಂಟ್ಗಳು ಮತ್ತು ಸಂಬಂಧಪಟ್ಟಂತಹ ಈ ಸಾಬೂನುಗಳಾಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಔಷಧಗಳನ್ನು ಮಾರುಕಟ್ಟೆಯನ್ನು ಮಾಡಿಕೊಳ್ಳಲಿಕ್ಕೆ ನಾವು ಸುಮಾರು 20ರಿಂದ 25 ಮಳಿಗೆಗಳನ್ನು ಅಲ್ಲಿ ಹಾಕಲಾಗಿದ್ದು, ಅದನ್ನು ಈ ಭಾಗದ ಜನರು ವಿಶೇಷವಾಗಿ ಇದು ರಾಷ್ಟ್ರೀಯ ಮಟ್ಟದ ಸಮ್ಮೇಳನ ಎಲ್ಲ ರಾಜ್ಯಗಳಲ್ಲಿ ಮಾಡ್ತಾ ಬರ್ತಾ ಇರ್ತದೆ. ಈ ಸಾರಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಪರಮ ಪೂಜ್ಯರು ಅದನ್ನು ಮಾಡ್ತಾ ಇದ್ದು, ತಾವು ದಯವಿಟ್ಟು ಇದನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಚಾರಗಳನ್ನು ಬೆಳಕು ಚೆಲ್ಲಿದರೆ ಕೂಡಲ ಸಂಗಮದಲ್ಲಿ ಈ ಒಂದು ಸಮಾರಂಭ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ದಯವಿಟ್ಟು ಇದನ್ನು ಒಂದು ಈ ರಾಜ್ಯ ಮಟ್ಟದ ಅಟ್ಲೀಸ್ಟ್ ಎರಡೂ ಆಂಗ್ಲ ಮತ್ತು ಕನ್ನಡ ದಿನಪತ್ರಿಕೆಗಳಲ್ಲಿ ಈ ವಿಷಯ ಬರುವಂಗೆ ತಾವು ಮಾಡಬೇಕು ಅಂತ ತಿಳ್ಕೊಂಡು ಶ್ರೀಪೀಠದ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಕೇಳಿಕೊಳ್ತೇನೆ. ನಮಸ್ಕಾರ.
ಪೂಜ್ಯ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿಗಳವರ 75ನೆಯ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಸಮ್ಮೇಳನದಲ್ಲಿ 75 ತಜ್ಞ ವೈದ್ಯರಿಗೆ ಒಂದು ಗೌರವ ಸನ್ಮಾನ ನಡೀತಾ ಇದೆ.
ಮೊದಲನೇ
75 ಶರಣ ದಂಪತಿಗಳಿಗೆ ನಡೀತಾ ಇದೆ. 75 ಮಠಾಧೀಶರುಗಳಿಗೆ ಒಂದು ಗೌರವ ಸನ್ಮಾನ ಸಮಾರಂಭ ಕೂಡ ನೆರವೇರ್ತದೆ. ನಾಡಿನ ಹರಗುರು ಚರಮೂರ್ತಿಗಳು ಡಾಕ್ಟರ್ ಬಸವಲಿಂಗ ಸ್ವಾಮೀಜಿಗಳ ಒಂದು ಬಸವ ವಿಜಯ ಮಹಾಂತೇಶ ತೀರ್ಥದಲ್ಲಿ ಅವರು ಆರೋಗ್ಯಧಾಮ, ನೈಸರ್ಗಿಕ ಚಿಕಿತ್ಸೆ, ಯೋಗ ಚಿಕಿತ್ಸೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬಂದು ನಾಡಿನ ಸರ್ವಧರ್ಮಗಳ ಸಮಾಜದ ಆರೋಗ್ಯವನ್ನು ಕಾಪಾಡುವಲ್ಲಿ ಅವರು ಬಹುಮುಖ್ಯ ಪಾತ್ರವನ್ನು ವಹಿಸಿರುವುದರಿಂದ ಆ ಸಮ್ಮೇಳನದಲ್ಲಿ ಪೂಜ್ಯರಿಗೆ 75ನೇ ಜನ್ಮ ದಿನಾಚರಣೆಯು ಕೂಡ ಅಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನು ತಮ್ಮ ಸುದ್ದಿ
ಕೋಟೆಯಲ್ಲಿ ವಿಶೇಷವಾಗಿ ಕೂಡಲ ಸಂಗಮದಲ್ಲಿ ಆಗಿದ್ದಿಲ್ಲ, ಇದು ಪ್ರಥಮ ಸಲ. ಅದಕ್ಕೆ ಪ್ರಪ್ರಥಮವಾಗಿ ಈ ರಾಷ್ಟ್ರೀಯ ಸಮ್ಮೇಳನ ಇಲ್ಲಿ ಕೂಡಲ ಸಂಗಮದಲ್ಲಿ ಆಗ್ತಾಯಿದೆ. ಅದಕ್ಕೆ ನೋಡಿ, ನಾಡಿನ ಎಲ್ಲ ಇದೀಗ ನಮ್ಮ ಶರಣು ಪಾಟೀಲ್ ಸರ್ ಹೇಳಿದಂಗೆ ಎಲ್ಲ ಕಡೆಯಿಂದ ವಿದ್ಯಾರ್ಥಿಗಳು, ಅಂದ್ರೆ ಆಯುರ್ವೇದ ಕಾಲೇಜ ಮತ್ತು ನ್ಯಾಚುರೋಪತಿ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ, ಅವರ ಸ್ಟಾಫ, ಅದೇ ರೀತಿ ಪ್ರತಿನಿಧಿಗಳು, ಪ್ರತಿಯೊಬ್ಬ ಪ್ರತಿನಿಧಿಗಳಿಗೆ ತಮಗೆಲ್ಲ ಇದನ್ನು ಕೊಟ್ಟಂಗೆ 1,000 ರೂಪಾಯಿ 3 ದಿವಸದ ಎಲ್ಲ ವ್ಯವಸ್ಥೆ ಇದ್ರ ಸಲುವಾಗಿ. ಮತ್ತು ವಿದ್ಯಾರ್ಥಿಗಳಿಗೆ ರಿಯಾಯಿತಿ ರೇಟ್ 750 ರೂಪಾಯಿ ಇಟ್ಟಿದ್ದೀವಿ. ಇದನ್ನು ಉಳಿದೆಲ್ಲ ಸಂಸ್ಥೆಗೆ ಮತ್ತು ಪೋಷಕರು ಇದೆಲ್ಲ ನಿಮ್ಗೆ ಇದನ್ನು ಕೊಟ್ಟು ಜಾಹೀರಾತು ಕೊಟ್ಟದ. ಅದಕ್ಕೆ ಇದೊಂದು ಭಾಳ ಅತ್ಯವಶ್ಯವಾದಂಥ ಈಗಿನ ದಿವಸದಾಗ ಯುಗಕ ಮಾಂಗ್ ಅಂತ, ಯುಗದ ಅವಶ್ಯಕತೆ, ಮಿಲೇನಿಯಂ ವಾಂಟ್. ಅದಕ್ಕೆ ಇದು ಯಾಕಂದ್ರೆ ಆರೋಗ್ಯ ಒಂದು ಕ್ಲಿಷ್ಟಕರವಾದಂಥ, ಭಾಳ ಕಾಂಪ್ಲಿಕೇಟ್ ಆಗಿರುವಂಥ, ಅದಕ್ಕೆ ಅಂಥ ಆರೋಗ್ಯವನ್ನು ಭಾಳ ಸರಳಾಗಿ ನೋಡಿ, ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ನಿಸರ್ಗ ಚಿಕಿತ್ಸೆಯನ್ನು ಮಾಡ್ತಿದ್ರಂತನ ಶತಾಯುಷಿಗಳಾಗಿದ್ದರು. ಮತ್ತು ಗಾಂಧೀಜಿಯವರು, he is the ardent follower of naturopathy. ಅದಕ್ಕೆ ಗಾಂಧೀಜಿಯವರು ಇದ್ರಂದ್ರೆ ಈ ದೇಶದ ತುಂಬ, ಯಾಕಂದ್ರೆ ಅವ್ರ ಮಾತನ್ನು ಇದನ್ನು ಭಾರತ ಎಲ್ಲ ಕೇಳ್ತಿತ್ತು. ಅದಕ್ಕೆ ಅವ್ರು ಹೇಳ್ತಾರೆ, ನನ್ನ ಸ್ವಾತಂತ್ರ್ಯ ಪ್ರಾಪ್ತಿಯ ಗುರಿ ಇದು ಆಯಿತು, ಇನ್ನು ನಂದು ನಿಸರ್ಗ ಚಿಕಿತ್ಸಾ ಪ್ರಚಾರ ಪ್ರಸಾರ ಇದು ನನ್ನ ಉದ್ದೇಶ ಅಂಥೇಳಿ ಇದ್ರ ಬಗ್ಗೆ ಭಾಳ. ಯಾಕಂದರೆ 7 ಲಕ್ಷ ಹಳ್ಳಿಗಳ ದೇಶ ಆದಂಥ ಈ ಕೃಷಿ ಪ್ರಧಾನ ರಾಷ್ಟ್ರ ಆದಂಥ ಭಾರತಕ್ಕೆ ಈ ಯೋಗ, ಪ್ರಕೃತಿ ಚಿಕಿತ್ಸೆ, ಈ ನಿಸರ್ಗೋಪಚಾರವೇ ಸೂಕ್ತ ಆಕ್ಕದ. ಈ ಪಾಶ್ಚಾತ್ಯ ವೈದ್ಯ ವಿಜ್ಞಾನ ಕಾಂಪ್ಲಿಕೇಟ್ ಅದ, ಸೈಡ್ ಎಫೆಕ್ಟ್ಸು, ಅಡ್ವರ್ಸ್ ಎಫೆಕ್ಟ್ಸು ಮತ್ತು ಖರ್ಚುದಾಯಕ ಇದ್ದದ್ರಿಂದ ಸಾಮಾನ್ಯ ಜನರಿಗೆ ಎಟುಕೋದು ಭಾಳ ಕಷ್ಟ ಆಕ್ಕದ. ಅದ್ರ ಸಲುವಾಗಿ ಇದು ಮನೆ ಮನೆಗೆ, ಮನ ಮನಕ್ಕೆ ಮಾಬ್ ರೆವಲ್ಯೂಷನ್ ಆಗಬೇಕು, ಸಮೂಹ ಕ್ರಾಂತಿ ಆಗಬೇಕು ಅಂತ ಅವ್ರದ್ದೊಂದು ಪ್ರಬಲವಾದಂಥ ಇದನ್ನಿತ್ತು. ಅದಕ್ಕೆ ಇಡೀ ಮನುಕುಲಕ್ಕೆ ಇದು, ಯಾಕಂದ್ರೆ ಮಿಟ್ಟಿ ಪಾನಿ ಧೂಪ್ ಹವಾ ಸಬ್ ರೋಗೋಂ ಕಿ ಯಹಿ ದವಾ. ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶ ಎಲ್ಲ ಎಲ್ಲ ಕಡೆ ಲಭ್ಯ ಇರ್ತಾವೆ. ಮತ್ತು ಇದ್ರೊಳಗೆ ಏನಾಕ್ಕದ, ಒಮ್ಮೆ ಯಾರಾದರೂ ನಿಸರ್ಗೋಪಚಾರ ಉಪಚಾರಕ್ಕೆ ಬಂದ ಅಂದ್ರೆ ಟ್ರೀಟ್ಮೆಂಟ್ ಪ್ಲಸ್ ಟ್ರೈನಿಂಗ್, ತರಬೇತಿ ಮತ್ತು ಅದರ ತರಬೇತಿನೂ ಆಕ್ಕದ ಮತ್ತು ಚಿಕಿತ್ಸೆನೂ ಆಕ್ಕದ. ಮತ್ತು ಇದ್ರಾಗ ಏನು ವಿಶೇಷಪ್ಪ ಅಂತಂದ್ರೆ, accumulation of foreign matter in the body is the disease, the central theme of naturopathy.